ಅತೆ ನಿಮ್ಮ ಕುಟೋಸಿ ಮಾತಾಡ್ಬೇಕಾಗಿತ್ತು. ನಾನು ಕುಟೇನು ಮಾತು ಅದೇನು ಮಾತಾಡು. ಅಲ್ಲ ಕಂದೊಡತೆ, ಮಾತಾಡಿದ್ರೆ ಮಾತಾಡಿದ್ರು ಅಂತಾರಲ್ಲ. ಹಾಂ, ಇವ್ರು ಹಿಂಗೆ ಆಡ್ರೆ ಚಂದವ ಹೇಳತ್ತೆ. ಯಾಕವ, ಯಾಕೆ ಏನಾಯ್ತು? ವಾ ಇವಳ ನಾನೆಲ್ಲ ಮಾಡಿದೆ, ಏನು ಮಾಡಿದಿರಿ? ಅಲ್ಲಕನತೆ, ನಾವು ಇಷ್ಟು ಉದ್ದವ ನಮ್ಮ ಮನೆದು ಮನೆ ಒಳಗೆ ನಡೆದಿರೋದು ಹೇಳ್ಕೊಳಕಿವಲ್ಲ, ಅದು ಏನಂಗೆ ನೀವು ಹೇಳ್ಕೊಳ್ಳೋದು ನೀವು? ಹಾಂ, ಅವರೆಲ್ಲ ಸಮಸ್ಯೆ ಬಗೆಹರಿಸ್ಬಿಟ್ಟವ್ರ. ಹೇಳ್ಕೊಬಿಟ್ರೆ ಬೇರೆಯವರು ಸಮಸ್ಯೆ ಬಗೆಹರಿಸ್ತಾರಲ್ವಾ? ವಾ ಏನಾಯ್ತು ಅಂದ್ಬಿಟ್ಟು ನಾನೆಲ್ಲ ಮಾಡಿದನು ಇದೇ ನಿಂಗೆ ಮಾತಾಡಿಯ ನೀನು? ಏ, ನೀನೇ ಸರಿಯಾ ಮಾತು ಕಲ್ತಿರೋಳು. ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದು ಬಿಡು. ಏನು ಚೆನ್ನಾಗಿ ಮಾತಾಡರತ್ತೆ? ಏನು ಚೆನ್ನಾಗಿ ಮಾತಾಡೋರು? ಅಲ್ಲ, ನೀವು ಚೆನ್ನಾಗಿ ಮಾತಾಡ್ತೀರಿ ಅಲ್ವಾ? ನಾ ಚೆನ್ನಾಗಿ ಮಾತಾಡಕ್ಕೆ ನೀವು ಚೆನ್ನಾಗಿ ಮಾತಾಡ್ತೀರಿ. ಯಾಕವ, ಯಾಕೆ ಏನಾಯ್ತು? ನಾನೇ ಒಳಗೆ ಜಗಳ ಇಲ್ವಲ್ಲ, ಸೃಷ್ಟಿ ಮಾಡ್ಕತ್ತವಳೆ. ನಾನೇ ಸೃಷ್ಟಿ ಮಾಡ್ಕೊಳ್ಳೋಣ ಜಗಳವ? ನನಗೆ ಅದೇ ಅಭ್ಯಾಸವಾ? ಇನ್ನೇನು ಇನ್ನೇನಿಂದು ಇದು ಸೃಷ್ಟಿ ಮಾಡ್ಕೊಳ್ದಲ್ದ್ರೆ ಇನ್ನೇನಿದು? ಅಲ್ಲ, ನನ್ನ ಪಡ ನಾನು ಕುಂತಿರೋದಕ್ಕೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬಂದಿದ್ದಲ್ಲ ಯಾಕೆ? ನಾನೇ ಜಗಳಕ್ಕೆ ಬಂದಿಲ್ಲ, ನಾನು ಮಾತಾಡ್ತಾ ಇರೋದು ನಿಮ್ಮ ಕುಟೆ. ತುಮ್ಕಿರ್ ಕಿಂಪಿ ಏನವ, ಯಾಕೆ ಏನಾಯ್ತು? ನೋಡಕ ನೋಡು, ಆ ನನ್ನ ಮುಂದ್ಗಡೆ ಕುತ್ಕೊಂಡು ಮಾತಾಡ್ತಿದ್ದಿಲ್ಲ, ಈಗ ಯಾವ ಥರ ಮಿಕ್ಮೀರ್ ಮಾತಾಡ್ತಾ ಇದ್ದಾಳು ಅಂದ್ಬಿಟ್ಟು. ನಾನೇನು ಮಿಕ್ಮೀರ್ ಏನು ಮಾತಾಡ್ತಾ ಇಲ್ಲ, ನಾನು ಕೇಳಕ್ ಬಂದೆ ನಾನು ಅಷ್ಟೇ. ಯಾರು ಸಮಸ್ಯೆ ಬಗೆಹರ್ಸಕ್ಕಿಲ್ಲ, ನಮ್ಮನೆ ಕಷ್ಟ ನಾವೇ ಪರಿಹಾರ ಮಾಡ್ಕೋಬೇಕು. ಇನ್ನೊಬ್ರಿಗೋಗ ಒಪ್ಪಿಸ್ ತಕ್ಷಣ ಎಲ್ಲ ಸರಿ ಹಾಕಿಲ್ಲ ಅಂತ ಕೇಳೋದ ಅನ್ಕೊಂಡೆ ಬಂದಿದ್ ನಾನು. ಏನ್ ಕೇಳಿ ನಾನೇನು ಒಪ್ಪಿಸಿದನು? ಏನು ಒಪ್ಸಿದನು? ಏನಂತ ಒಪ್ಸಿದಿರಿ? ಕೇಳಕ್ಕಿಲ್ಲ ಅಂದ್ರೆ ಹೇಳ್ತೀನಿ. ಏನ್ ಕೇಳಕ್ಕಿಲ್ಲ? ನಾನೇ ಕೇಳಕ್ ಹೋಗೋಣ, ಯಾವಳನ್ನ ಕೇಳಕ್ ಹೋಗೋಣ, ಯಾವ ಗುರ್ಸಟಿ ಕೇಳಕ್ ಹೋಗೋಣ? ನಾನೇ ಯಾವಳ ಕುಟ್ಟು ಏನೋ ಮಾತಾಡಿಲ್ಲ ಕಣವ. ನಮ್ಮ ಮನೆ ವಿಷಯವ ನಾನು ಶುದ್ಧ ಯಾವಳ ಕುಟ್ಟು ನಾನು ಮಾತಾಡಕ್ಕಿಲ್ಲ ಕತ್ ಹೇಳು. ಅವಳು ಯಾವಳ ಕುಟ್ಟು ಹೇಳಿದನು? ಏನವ ಕಿಪ್ಪಿ, ಯಾರು ಕುಟ್ಟಿ ಏನು ಅಂದಿದಳು? ಅಲಕನತೆ, ಆ ಕಂಬ್ಳಿ ಕುಟೆ ಏನೇನೋ ಮಾತಾಡೋರಲ್ಲ ಸರಿಯತ್ತೆ ಇವರು. ಹಾ, ಒಂದೊಂದ್ ಥರ ಮಾತಾಡಿಲ್ಲ ಕಣತೆ, ಚಂದವತ್ತೆಗೆಲ್ಲ ಮಾತಾಡಿದ್ರೆ. ಆ ನಾನೇನು ಮಾತಾಡಿದನಂತೆ? ಅಲಕನ್ ದೊಡತೆ, ನೀವೇ ಹೇಳಿ. ಅವರು ಅವ್ರು ನೋಡಿದ್ರೆ ನೀನು ಹೋಟ್ಲು ತಾವು ಏನಾದ್ರು ಇರ್ನಿಲ್ಲ, ಈರುಳ್ಳಿ ಗೀರುಳ್ಳಿ ಕುಯ್ ಕೊಡೋಕ್ಕೆ, ಸಿಟ್ಟು ಕಲ್ಸ್ಕೊಡಕ್ಕೆ, ಬೆಳಗಕ್ಕೆ ತೊಳಕ್ಕೆ ನೀನು ಇರ್ನಿಲ್ಲ ಅಂದ್ರೆ ನಾನು ಕದಾಕ ಕದಾಕ ಹೋಯ್ತೀನಿ ನಾನು ಅಂತ ಅವ್ರು ಎದುರಿಸ್ತಾರೆ. ಇವತ್ತು ಒಂದು ಲಕ್ಷ ದುಡ್ಡ ಸಂಘದಲ್ಲಿ ಎತ್ಕೊಬಿಟ್ಟು ನಾನು ನಾನು ಅಲ್ಲಿಗೆ ಇಲ್ಲಿಗೆ ಅಂತ ಓಡಾಡ್ಕೊಂಡು ನಿಂತ್ಕೊಂಡ್ರೆ ಹಾಂ ಹೆಂಗತೆ ಹೆಂಗದದು ಹೇಳಿ ನೀವೇ. ಹೆಂಗದತ್ತೆ? ನಾನು ಸಂಘದಲ್ಲಿ ಸಾಲ ತೀರಿಸ್ಬಿಡ್ದ ಹೇಳಿ. ಹೆಂಗೋ ಅಚ್ಚುಕಟ್ಟಾಗಿ ವ್ಯಾಪಾರ ಆಯ್ತದಲ್ಲ, ಮಾಡಬೇಡ್ದತೆ ಮಾಡಬೇಡ್ದ ಹೇಳಿ ಮತ್ತೆ. ಇಲ್ಲ ಅವ್ರು ಆಗ ಮುಂದಾಗಿ ತಿರ್ಕೊಂಡು ಇಸ್ಪಿಟಾಡ್ಕೊಂಡು ಕುಡ್ಕೊಂಡು ನಿಂತಿದ್ರಲ್ಲ, ಹಂಗೆ ನಿಂತ್ಕೊಳ್ಳು, ಹಂಗೆ ನಿಂತ್ಕೊಬೇಡ್ದು ಅಂದ್ಬಿಟ್ಟೆ ತಾನೇ ಒಂದು ಲಕ್ಷ ಎತ್ಕೊಟ್ಟಿರೋದು ನಾನು. ಯಾರಿಲ್ಲ ಅಂದ್ರವ, ಇದೇ ನಿಂಗೆ ಮಾತಾಡಿಲ್ಲ ನೀನು? ಯಾರಿಲ್ಲ ಅಂದರು ನೀವೇ ಕೇಳಕ್ಕೆ ಹೋಗಿದ್ದೀರಿ? ಕರೆದ್ರು ಬರ್ನಿಲ್ಲ, ದುರಂಕಾರದಲ್ಲಿ ಆಡ್ತಾಳೆ. ತಿಂದಿ ತಿಂದಿ ಮೈ ಆಳ್ಕೊಳದೆ. ಏನು ತಿಂದಿ ತಿಂದಿ ಮೈ ಆಳ್ಕೊಂಡಿದ್ದತ್ತೆ ನನಗೆ? ಎದ್ದೆ ಹೊತ್ತಿಗೆ ಬರ್ಗಟ್ಟಳಂಗೆ ಬೋಂಡ ತಿಂತ ಕುಂತಿದ್ಲು. ಆ ರಾ ಮೊನ್ನೆ ರಾತ್ರಿ ನಾನು ಊಟ ಮಾಡಿದ್ದಾನ, ಗ್ಯಾಸ್ಟ್ರಿಕ್ ನಂಗಾಗಿ ಮನೆ ಕಂಡಿದೆ. ಒತ್ತತ್ತು ಟೀ ಕುಡಿಬೇಕಾರೆ ಅವರು ತಗೊಂಡು ತಿನ್ನು, ರಾತ್ರಿನೂ ಊಟ ಮಾಡಿ ಅಂದ್ಬಿಟ್ಟು ಒಂದು ಕೈಗೆ ಕೊಟ್ಟವ್ರೆ ಅತ್ತೆ, ಅದನ್ನು ತಿನ್ನಿರ ನಾನು ತಗೊಂಡೋಗಿ ನಾನು ಅಯ್ಯೋ ಎಷ್ಟೊತ್ತಿಗೆ ಎಣ್ಣೆ ಜಡನ್ ಪದಾರ್ಥ ತಿನ್ನಕ್ಕಿಲ್ಲ ಅಂದ್ಬಿಟ್ಟು ನಾನು ವಾಪಸ್ ತಗೊಂಡೋಗಿ ಮಡಗಿವ್ನಿ. ಇವ್ರು ಹಿಂಗೆಲ್ಲ ಮಾತಾಡ್ಬೋದತ್ತೆ ಹೇಳಿ? ತಿಂದಿರ್ತಾನೆ ಏನಂತೆ? ನಾನು ತಾನೇ ಕಷ್ಟಪಟ್ಟು ಮಾಡ್ತಾ ಇರೋದಲ್ಲಿ ತಿಂದಿರ್ತಾನೇನು? ಹಂಗೆಲ್ಲ ಮಾತಾಡ್ಬೋದಾ ಇವರು? ಇವ್ರು ವಯಸ್ಸಿಗೆ ತಕ್ಕನಾಗ ಇರ್ಬೇಡ್ದ? ಯಾ ನಾವು ಯಾವ ಸುದ್ದಿನೂ ಮಾತಾಡಕ್ಕಿಲ್ಲ ಅಂದ್ಬಿಟ್ಟು ಯಾಕೆ ಮಾತಾಡ್ಬೇಕು ಇವರು? ನಮ್ಮ ಸುದ್ದಿನ ಯಾಕೆ ಬೇರೆಯವ್ರಿಗೆ ಒಪ್ಪಿಸ್ಬೇಕತ್ತೆ ಇವರು ಹೇಳಿ? ಅನ್ನಕ್ಕೆ ಹೋಗಿದ್ನಾ? ಅವಳೇ ಏನೇನೋ ಮಾತಾಡ್ತಿದ್ಲು ಕಲೆ ಇದೆ ನಿಂಗಂದೆ ನೀನು. ನಾನೇ ನಾನೇನು ಮನೆ ಸುದ್ದಿನ ನಾನು ಮಾತಾಡಕ್ಕಿಲ್ಲ ನೋಡು ಹಿಂಗೆ ಮತ್ತೆ. ನಡೀರಿ ನಡೀರಿ, ನಾನು ಹೇಳಿಸ್ತೀನಿ ನಡೀರಿ. ಮಾತಾಡಿದ್ರೆ ಇಲ್ವಾ ಅಂತ ಯಾಕತೆ ಮಾತಾಡ್ಬೇಕು ಹೇಳ್ದೊಡತೆ ನೀವೇ. ಮಾಡಕ್ಕೆ ಏಮಿಲ್ವಲ್ಲ, ಅದನ್ನೇ ಗುಸ್ ಗುಸ್ ಅಂತಿದ್ಲೇನೋ ಬಕ್ಕೊಂಡು.
ನನಗೆ ಅನ್ನಿಲ್ಲಕ ಸುಮ್ಕಿರಕ ಅಕ್ಕ, ನನಗೆ ಅನ್ನಿಲ್ಲ ಕನಕ, ಏನೂ ಇಲ್ಲ ನೋಡು. ನಾವು ನಾನು ನಾನು ಎದೆ ಮೇಕಾಕ ಹೋಯ್ತಿದ್ದ, ನನ್ನ ಬದಿ ಮೇಕಾಕ ಹೋಯ್ತಿದ್ದ ನೋಡವ, ಹಿಂಗೆ ಕರೆಯಕ್ಕೆ ಹೋದ್ರು ಬರ್ನಿಲ್ವಲ್ಲ ಅಂತ ಹಂಗಂದೆ ಅಷ್ಟೇ ಕಣವ. ಕನಕ, ಅವಳೆ ಅಂತ ತೊಟ್ಕಲು ಮುಡಿಯಕ ಅವಳು ಕಮ್ಲಿ. ಓ, ಅವಳು ಅಂತ ತೊಟ್ಕಲಿ ಅಂತ ಗೊತ್ತಿತ್ತಿಲ್ಲ. ಅಯ್ಯೋ, ಅವ್ರ ಮಾತು ಕಟ್ಕೊಂಡು ನಮ್ಮನೇಲಿ ಜಗಳ ಆಡಕ್ಕದಕ್ಕ ನಾವು. ಇದೊಳೆ ಸರಿ ಆಯ್ತು ನೋಡು, ಹೆಂಗೆ ಕೇಳಕ್ ಬಂದವಳೆ. ಅದೊಂದು ದೊಡ್ಡ ಸುದ್ದಿ ಅನ್ಬಿಟ್ಟು ನೀನೇ ಕೇಳಕ್ ಹೋಗಿದ್ನಿ, ನೀನೇ ಕೇಳಕ್ ಹೋಗಿದ್ದೆ, ಮಾಡೋ ಕೆಲಸ ಇತ್ತಿತ್ತಿಲ್ಲ ನಿನ್ಗೆ. ಅದನ್ನೇ ಬೊಕ್ಕೊಂಡು ಗುಸ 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 ಅಂತಿದ್ರು ಇಬ್ರುವೆ. ಆ ನಿನ್ಗೆ ಎಷ್ಟು ಸತಿ ಹೇಳ್ದೆ ನಾನು? ಅಲ್ಲ, ನಮ್ಮನೆ ಗುಟ್ಟ ಇನ್ನೊಬ್ರು ಬಿಟ್ಕೊಟ್ರೆ ಅಗ್ರಾದ್ ನೋಡ್ಕೊಂಡು ಇನ್ನು ಅವ್ರು ಮಾತಾಡಕ್ಕಿಲ್ವನೇ? ಅವಳು ಎಷ್ಟು ಅಂತ ಹೇಳಿದಳು, ಆ ಕೆಂಪಕ್ಕ ತಿನ್ಕೊಂಡು ತಿನ್ಕೊಂಡು ಮೈ ಆಳಸ್ಕೊಂಡವಳೆ ಅಂತ ಅಂತಿದ್ಲು ಅಂತ. ಹಂಗಂದಾಗ ಏನಂದರು ಜನ ಯಾರು ಉಗಿತಾರೆ ಹೇಳು? ನಿನ್ಗೆ ಉಗಿಯೋದು, ಅವಳು ಉಗಿಯಕ್ಕಿಲ್ಲ. ಅವಳು ಹೋಟ್ಲಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾಳೆ, ಇನ್ನು ತಿಂದಾನೆ ಉಂದಾನೆ ಇರಕ್ಕದ, ಅವಳು ತಿಂದ್ರು ತಿಂತ್ಲಿ, ಇವ ಅಮ್ಮನ್ಗೆ ಹೊಟ್ಟೂರು ಬಂದದೆ ಅದಕ್ಕೆ ಬೊಗಳ್ತಾಳೆ ಅಂತ ಉಗಿಯೋದು ಯಾರು ಹೇಳು? ನಿನ್ಗೆ ಉಗಿಯೋದು, ಅವಳು ಉಗಿಯಕ್ಕಿಲ್ಲ. ಹೋಗೋಗು, ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಕೂರ್ಸತಿ. ಅದೇ ಸರಿಯಾಗಿ ಇಳಿಸ್ಬಿಡ್ತೀನಿ ಮುರುವದಿ ನಿನ್ಗೆ. ಓ ಊನದಲ್ಲ ಇವಳಿಗೆ. ಅಯ್ಯೋ, ನನಗೆ ಅಂದಿಲ್ಲ ಕಣಕ, ಏನು ಅಂದಿಲ್ಲ ನೋಡಕ. ಅಷ್ಟಕ್ಕೆ ಎಂಟು ಪುರ್ಲಿ ಗಂಟೆ ಕಾಳಲ್ಲ ಇವಳು. ಅಷ್ಟನ್ನೇ ಅದನ್ನೇ ಕೇಳ್ಕೊ ಬಂದವಳೆ ನನ್ಗೆ ಹೇಳಕ್ಕೆ. ಅಷ್ಟನ್ನೇ ಎಲ್ಲ ಕಣತೆ, ಇನ್ನೂ ಏನೇನೋ ಮಾತಾಡೋರು ನಮ್ಮ ಮನೆ ಸುದ್ದಿ, ಲತ್ತನ ಸುದ್ದಿ ಎಲ್ಲ, ರಶ್ಮಿ ಸುದ್ದಿ, ಅದನ್ನ ಮಾಡಕ್ಕಿಲ್ಲ ಇದನ್ನ ಮಾಡಕ್ಕಿಲ್ಲ ಅಂತ ಕಂಡವ್ರಿಗೆ ಹೇಳ್ದಕ್ಷಣ ಮಾಡ್ಕೊಟ್ಬಿಟ್ಟಾರ ಅವ್ರು ಬಂದು ಮಾಡ್ಕೊಟ್ಟಾರತ್ತೆ. ಊರಲ್ಲೆಲ್ಲ ಬಂದು ಮಾಡ್ಕೊಡ್ತಾರೆ. ಊರವರೆಲ್ಲ ಇವಳಿಗೆ ಊರವರೆಲ್ಲ ಬಂದು ದಬಾಕ್ತಾರೆ. ಯಾವತ್ತಿದ್ರು ನಮ್ಮ ಮನೆ ನಮಗೆ ಮಾಡೋದು, ಇನ್ನೊಬ್ರು ಕಂಡವ್ರು ಯಾಕೆ ಬಂದವ್ರು ಇಲ್ಲಿ ಮಾಡಕ್ಕೆ? ಯಾರಿಲ್ವ ನಿನಗೆ? ಅತ್ತೆ ಮುಂದಾಗಿರ್ಕತ್ತಿದ್ದೇನೋ ಸಾಲ. ಇಬ್ರು ಓಡೋಗಿ ಮುಂದೆ ಮುಂದಕ್ಕೆ ನಿಂತ್ಕೊತಿದ್ರೆ ಮಾತಾಡಕ್ಕೆ. ನಮ್ಗೆ ಗೊತ್ತಿಲ್ಲ ಕಣವ, ನಾವು ಹಿಂದ್ಗಡೆ ಸಾವಿತ್ರಕ್ಕೂ ನಾನು ಏನೋ ಕಷ್ಟ ಸುಖ ಮಾತಾಡ್ಕೊಂಡು ಹಿಂದ್ಗಡೆ ಬರ್ತಿದ್ದವ, ಇವ್ರು ಮುಂದೆ ಮುಂದಾಗ ಓಡೋತಿದ್ರು. ಮಾತಾಡಿಲ್ದಾನೆ ಹೇಳ್ಬಿಟ್ಟಳ ಅವಳು. ಮಾತಾಡಿರ್ತಾಳ ಕತೆ ಹಾಕಿ ಇವಳು. ಇವಳು ಬಾಯಿ ಸರಿ ಇಲ್ಲ ಕತೆ. ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೋಬೇಕಲ್ಲ ಅದಕ್ಕೆ. ಯಾರು ಸುದ್ದಿಗೆ ಹೋಯ್ಕಿಲ್ಲ, ಯಾರು ಅದೇ ಹೋಯ್ಕಿಲ್ಲ ನಾನು ಅಂತಿದ್ದಲ್ಲ, ಯಾಕೆ ಹೋಗಿದಿ, ಯಾಕೆ ಮಾತಾಡ್ದೆ ನೀನು? ನಮ್ಮನೆ ಸುದ್ದಿ ಅವ್ರಿಗೆ ಬಿಟ್ಕೊಟ್ಟಾರ. ನಮ್ಮ ನಮ್ಮನೆ ಹೊಸ್ಕೊಂಡಿರ್ಲಿ, ಉಪ್ಪು ಸಪ್ಪ ಉಂಡಿ ಎಲ್ಲಾನು ಊರವ್ರಿಗೆಲ್ಲ ಹೇಳ್ಕೊಂಡು ಕೂತ್ಕೊಂಡ್ರೆ ಆಡ್ಕೊಳಕಿಲ್ವಾ? ಆಡ್ಕೊಳಕಿಲ್ವನೇ? ಚಂದಣ್ಣ ಬುದ್ಧಿ ಕಲ್ತಿರೋದು ನೀನು. ಓಹೋ, ಅಯ್ಯೋ ಅಕ್ಕ ಸುಮ್ಮನಿರಕ, ಸಿಕ್ಕಿಲ್ಲ ಸುಬ್ಬನ್ ಕುಟಿ ಹೇಳ್ಬಿಡಕನವ. ನಾನೇನೋ ಬಾಯ್ ತಪ್ಪಂಗ ಅನ್ಬಿಟ್ಟೆ ಕಣ್ಲೆ. ಬಾಯ್ ತಪ್ಪಿ ನಾವ್ ಅನ್ಬಿಟ್ಟಿದ್ರೆ ನೀವು ಸುಮ್ಮನೆ ಬಿಡ್ತಿದ್ರ? ಆಯ್ತು ಹಾಕ್ರವ, ಇನ್ನು ಯಾರು ಸುದ್ದಿ ಮಾತಾಡಕ್ಕಿಲ್ಲ. ಮಾತಾಡಿ ಏನು ಬತ್ತಿತ್ತು, ಮಾತಾಡಿ ಏನು ಬತ್ತಿತ್ತು ಬಿಡು, ಇನ್ನೇನು ಮಾತಾಡಕ್ಕಿಲ್ಲ. ಅವ್ನು ಕುಟಾಗ ಹಂಗಿರ್ಬಿಟ್ಟು ನೀನು ಕುಡ್ಗಿಡ್ಬಿಟ್ರೆ ಹಬ್ಬ ಮಾಡ್ಬಿಟ್ಟನು. ನಾನು ಎಷ್ಟಿಗೆ ಯಾಕೆ ಹಂಗಂದಿದಿ ಅಂತ ಅವನ ಹತ್ರ ಸರಿ ಇಲ್ಲ. ಹಂಗನ್ಬೇಡಕ ಒಂದಮೆ ಏನೋ ತಪ್ಪಾಯ್ತು ನಿಮ್ಮ ಸುದ್ದಿ ಮಾತಾಡಕ್ಕೆ. ಮಾತಾಡ್ಬಿಡ್ದಾಗಿತ್ತು ನಾನು ಮಾತಾಡ್ಬಿಟ್ಟೆ, ತಪ್ಪಾಯ್ತು ಬಿಡು. ಅವ್ನು ಕುಟಂಗ ಅನ್ಬೇಡ. ನಾನೇ ಕನ್ನಕ್ಕೆ ಹೋಗೋಣ, ನನಗೇನು ಮಾಡೋ ಕೆಲಸ ಇಲ್ವಾ? ಇಲ್ಲಿಂದ ಅಲ್ಲಿ ತಂದು ಮಡ್ಗದೆ ಕೆಲಸ ನನಗೆ. ಯಾರಿಗೂ ಹೇಳಕ್ಕಿಲ್ಲ ನಾನು. ಇನ್ನೊಂದ್ಸತಿ ಹಂಗೆ ಮಾತಾಡಬೇಡಿ ನೀವು. ನಮ್ಮ ಮನೆ ಸುದ್ದಿ ತಗೊಂಡೋಗ್ಬಿಟ್ಟು ಬೇರೆಯವ್ರಿಗೆ ರಶ್ಮಿ ಸುದ್ದಿ ಇಲ್ಲ, ಅತ್ತನ ಸುದ್ದಿ, ನನ್ನ ಸುದ್ದಿ ಏನು ಮಾತಾಡಿ ಏನು ಬರ್ತಿತ್ತು ನಿಮಗೆ? ಅವಕ್ಕೆ ಗೊತ್ತಾದ್ರೆ ಏನು ಅನ್ಕೊಳಕಿಲ್ಲ, ಬೇಜಾರಾಕಿಲ್ವಾ? ಏನು ಮಾತಾಡಿದೆ ಅಂತ ಆಯ್ತು ಹೋಗು ಅಂತ ಹೇಳ್ತಾ ಇಲ್ವಾ? ಏನು ರಾಗ ಹೇಳ್ಕೊಂಡು ಕೂತಿದೆಯಲ್ಲ? ರಾಗ ಹೇಳ್ಕೊಂಡು ಕೂತ್ಕೊತಾರೆ ರಾಘವ. ಮಾಡೋದೆಲ್ಲ ಮಾಡ್ಬಿಟ್ಟು ಮಾಡೋದೆಲ್ಲ ಮಾಡ್ಬಿಡೋದು, ಹಿಂಗಾಡೋದು. ಏನು ಮಾಡಬಾರ್ದು ಏನು ಮಾಡಿದ್ನವ? ಆಯ್ತು ಹೋಗ್ ಮಗತ್ತಾಗೆ, ಇನ್ನೊಂದ್ಸತಿ ಅವಳು ಏನು ಮಾತಾಡಕ್ಕಿಲ್ಲ, ಹೇಳ್ತೀನಿ ನಾನು. ಹೋಗೋದು ಏನು ನೋಡಗು, ಹೋಯ್ತೀನಿ. ಒಂದು ಮೂರು ಗಾಡಿ ಪಾತ್ರೆ ಬೇಕನತ್ತೆ. ಅವೆಲ್ಲ ಬೆಳಗೋದಕ್ಕೆ ಕೈ ನೋಡಿ ಇಲ್ಲಿ ನನ್ನ ಕೈ ಹೆಂಗಾಗಿದಾವು ಅಂತ ಎಲ್ಲ ಗಾಯ ಆದಂಗೆ ಆಗಬೇಕನತ್ತೆ. ನಮ್ಮ ಬಂಗ ಹಂಗೆ, ನಮ್ಮ ಕಷ್ಟ ಹಂಗೆ. ಶಿವನೇ ಭಗವಂತನೇ ತೆಗೆದು ಕೊಟ್ಬಿಟ್ಟಿನಿ ಒಂದು ಲಕ್ಷ, ಹೆಂಗಪ್ಪ ಸಾಲ ತೀರ್ಸಾನೆ ಅಂತ ಏತ್ನೆ ನಮಗೆ. ತಿಂದಿ ತಿಂದಿ ಬೋಂಡವ ಊದ್ಕೊಂಡು ಕೂತಿದ್ದಾನಂತೆ ನಾನು ಕೂತ್ಕೊಂಡು.
ಊರವ್ರಿಗೆಲ್ಲ ಹೇಳ್ಕ ಬನ್ನಿ, ಅವಳ ಒಬ್ಳಿಗೆ ಕೇಳಿದಿರಿ, ಈ ಊರವ್ರಿಗೆಲ್ಲ ಯಾಕೆ ಹೇಳಕ್ ಹೋಗಾನೆ? ನನಗೆ ಹುಚ್ಚ ಊರವ್ರಿಗೆಲ್ಲ ಹೇಳಕ್ಕೆ? ಒಳ್ಳೆ ಸರಿ ಬಿಡ್ಲೆ, ಸರಿಯಾಗಿ ಹೇಳ್ತಾ ಇದ್ದಿ ಕತೆ. ಮತ್ತೆ ಯಾಕೆ ಹೇಳಕ್ ಹೋಗಿದ್ರಿ ಕಮ್ಲಿಗೆ ನೀವು? ಆಯ್ತು ಹೋಗ್ ಮಗ, ಅದೇನು ನೋಡೋಗು. ಸರಿ ಕಣತೆ ಆಯ್ತು ಹೋಯ್ತೀನಿ, ಅದನ್ನೇ ಒಂದ್ಸಲ ಮಡಿಕೆ ಬೇಡ ಹೋಗು, ಏನೋ ಬಾಯ್ ತಪ್ಪು ಮಾತಾಡ್ಬಿಟ್ಟಾಳೆ. ಹಾಂ ಸರಿ ಕಣತೆ ಆಯ್ತು. ನೋಡಕ ಏನೋ ಒಂದು ಬರ್ದು ಮಾತು ಅನ್ನ ಅಂದಿರ್ತಾನೇನಂತೆ, ಹಂಗಮ್ಮ ಹೆಂಗ್ ಮಾತಾಡ್ತಾಳೆ ನೋಡು. ಕಡೆ ಬಾಯಿ ಮುಚ್ಕೊಂಡು ಅಲ್ಲ ಕಣೆ, ಒಂದ್ ಅನ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು ನಿನ್ಗೆನ್ನೆ ಬಂದಿರೋದು ನಿನ್ ರೋಗ. ಅವಳು ಕುಟ್ಯಾಕ ಹೇಳಕ್ ಹೋಗಿದೆ ಕಮ್ಲಿ ಬಾಯಿ ಏನು ಸರಿ ಅನ್ಕೊಂಬಿಟ್ಟಿದ್ಯಾ? ಓಹೋ ಅದಕ್ಕೇನೋ ಹೋಯ್ತಿದೇನೋ ಮುಂದೆ ಮುಂದಾಗಿ ಮುಂದೆ ಮುಂದಾಗಿ ಹೋಯ್ತಿದೇನೋ. ಇಳಿಸ್ತೀನಿ ಸುಮ್ಕಿರು ಆ ಗುರ್ಸಟ್ಟಿಗೆ. ಹೆಂಗಿರೋದಕ್ಕೆ ಇವಳು ಅಂಟ್ಪುರ್ಲಿ ಹಂಗೆ ಏನೋ ಕಷ್ಟ ಸುಖ ಯಾರು ಮಾತಾಡಕ್ಕಿಲ್ಲ, ಎಲ್ಲರೂ ಮಾತಾಡ್ತಾರೆ. ಹಂಗೆ ಮಾತಾಡಿದ್ರೆ ಅಂಟಾಕ್ಬಿಟ್ಟಳಲ್ಲಕ್ಕ. ಸುಮ್ಕಿರು, ಸರಿಯಾಗಿ ಇಳಿಸ್ತೀನಿ ಅವಳಿಗೆ ಯಾಕೆ ಹೇಳ್ದೆ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಕೂತ್ಕೋ. ಈಗ ನೀನು ಅವಳನ್ನ ಕೇಳು, ತಿರ್ಗವ ಕೆಂಪಕ್ಕ ನೀನೇ ಕೇಳಿದೆ ಅಂತ ಅವಳನ್ನ ಕೇಳಿ, ಅದು ದೊಡ್ಡ ಜಗಳ ಅಲ್ಲ. ಇನ್ನು ಉಸ್ರು ಬಿಟ್ರು ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಬಾಯಿ ಮುಚ್ಕೊಂಡು ಸುಮ್ಕಿರು. ಇವತ್ತು ಮೆಣ್ಸಿನ್ಕಾಯಿ ಕುಯ್ಯಕ್ಕೆ ಹೋಯ್ತೀವಿ ಹೊಲ್ದಲ್ಲಿ, ಏನೋ ಬಗ್ಗಿಗಳು ಏನೇನೋ. ಇನ್ನು ಆ ಮುಂಡೆ ಮಾತಾಡ್ಲು ಕನಕ ಏನೇನಾರಿಯ ಕೆಂಪಕ್ಕ ಮೊದ್ಲಂಗಿಲ್ಲ ಬದ್ಲಾಬಿಟ್ಟವಳೆ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ಲು ಅವಳು. ಆ ಪಾಟಿ ಮಾತಾಡ್ಬಿಟ್ಟು ಈಗ ನನ್ನ ಸಿಗಿಸ್ಬಿಟ್ಲಕ್ಕ ಅಂತೇಳಿ ಇರ್ಬೇಕು ಹೇಳು ಮತ್ತೆ. ಅವಳೇನೋ ಸಿಗಿಸ್ತಾಳೆ ಸಿಕ್ಕಾಕಳೆ ಅಂತೇಳಿ ನೀನು ನೀನೇ ಕೇಳಕ್ ಹೋಗಿದೆ. ಬಾಯಿ ಮುಚ್ಕೊಂಡು ನಾವು ಬರ್ನಿಲ್ವ ಕೆಲಸ ಮಾಡ್ಕೊಂಡು ಶಿವನೇ ಭಗವಂತ ಅಂತ ಹಂಗೆ ಬರಕಾಯ್ತಿಲ್ವಾ? ಅಯ್ಯೋ ಅವಳೇ ಕೆತ್ಕಿದ್ದು, ಕೆದಕ್ರು ಕೆದಕ್ತಾರೆ ಅವ್ರು ಏನಾರೇ ಮಾತಾಡ್ಲಿ, ಅವ್ರ ಮನೆಗೆ ಗುಟ್ಟು ಬಿಟ್ಕೊಡ್ಲಿ ಅಂದ್ಬಿಟ್ಟು ಏನಾರು ಕೆದಕ್ತಾರೆ ಕಣ್ಣೆ ಅವ್ರು ಇರೋದೇ. ಅದಕ್ಕೆ ನೀನ್ ಯಾಕೆ ಗುಟ್ಟು ಬಿಟ್ಕೊಟ್ಟೆ? ಹಾಂ ನೀನು ಇರೋದೆಲ್ಲ ಓದ್ರು ಬಿಡು ಅಂತ ಹೇಳಿದ್ರೆ ಈಗ ಓದ್ರು ಬಿಟ್ಟಿಗೆ ಸರಿಯಾಗಿ ಸಿಕ್ಕಾಕಂಡ ಸರಿ ಸೊಸೆ ಮುಂದ್ಗಡೆ ಅವೇನು ಒಂದು ದಿವ್ಸ ನೀನು ಮುಂದ್ಗಡೆ ನಿಂತ್ಕೊಂಡು ಮಾತಾಡಿತಿಲ್ಲ. ಈಗ ನೀನು ತಪ್ಪಿರೋದಕ್ಕೆ ಹೆಂಗೆ ಮಾತಾಡ್ಬಿಟ್ಟು ಹೋದ್ಲು? ಆ ಅದಕ್ಕೆ ಕಣವ ಯಾವತ್ತುವೇ ಅವರು ಅವ್ರ ಒಳ್ಳೆತನ ನಾವು ದುರುಪಯೋಗ ಪಡಿಸ್ಕೊಳಕ್ ಹೋದ್ರೆ ಹಿಂಗೆ ಆಗೋದು ತಿಳ್ಕೊಬಿಡು. ಹ್ಞೂ ದೊಡ್ಡ ಮನ್ಸು ಅಂತಾರೆ ನಿನ್ನ. ನಮ್ಮ ಮನೆ ಸೊ ನಮ್ಮ ಮನೆ ಉಪ್ಪು ಸಪ್ಪ ಉಂಡಿದ್ನ ತಿಂದಿದ್ನ ಎಲ್ಲ ತಗೊಂಡೋಗಿ ಇನ್ನೊಬ್ರ ಮನೆಗೆ ಹೇಳಿದ್ರೆ ಅಗ್ರ ನೋಡ್ಕೊಳಕಿವ ಅವರು, ಅಗ್ರ ನೋಡ್ಕೊಳಕಿಲ್ವಣೆ. ಓಹೋ ತಿರ್ಗ ಮಾತಾಡ್ತಾಳೆ ಮಾತಾ. ಅಯ್ಯೋ ಆಯಿತು ಸುಮ್ಕಿರಕ್ಕ, ಈಗ ನಾನು ಏನು ಮಾಡಿದೆ ಅಂತ ಇಷ್ಟೊಂದು ಬೈತಾ ಇದೀನಿ ನೀನು. ಆಯಿತು ನಡಿ ನಡಿ, ಆ ಮುಯ್ಯಾಗೆ ಹೋಗದ ಸಾವಿತ್ರಕ್ಕನ ಮಗ ಪಾಪ ನೆನೆ ದಿವ್ಸ ಕಳ್ಸ್ಕೊಟಾನೆ, ಹೋಗ್ಬಿಟ್ಟು ಬರೋದ ನಡ್ನೆ. ಹೋಗು ಅಲ್ಲಿಗೆ ಬೇರೆ ಹೋಗಿವಂತೆ, ಹೋಗ್ದಾರ ಆಯ್ತದಂತೆ ನಡ್ನೆ. ಪಾಪ ಅವು ಇದನ್ನು ಕಳ್ಸ್ಕೊಟ್ಟದೆ ನಾಳೆಗೆ ಬನ್ರಮ್ಮ ಅಂದ್ಬಿಟ್ಟು ಮುಯ್ಯಾಳಿಗೆ ಇನ್ನು ಹೋಗಿ ನೀನು ತಪ್ಪು ತಿಳ್ಕೊಳಕ್ಕಿಲ್ವಾ? ನಡಿ ಬಾಯ ಅವಸಿ ಬಿಗಿಯ ಮುಡಿಕೋ. ಸರಿ ಆಯ್ತು ನಡಿ. ಇನ್ನೇನಪ್ಪ ನೋಡ್ರಪ್ಪ, ಅಲ್ಲ ಕಂಬ್ಲಿ ಅವಳೆ ತಾನೇ ನಿಮ್ಮ ಕಂಡಂಗೆ ಕೆತ್ಕಿದ್ದು, ಅದು ಹೆಂಗಕ್ಕ ಇದು ಹೆಂಗಕ್ಕ ಇದು ಹಂಗ ಅದು ಹೆಂಗಮ್ಮ ಇದು ಹೆಂಗಮ್ಮ ಅಂತ ಏನೇನೋ ಮಾತಾಡ್ಬಿಟ್ಟು ಆ ಈಗ ನನ್ನ ಸಿಕ್ಸ್ ಮಾಡ್ಕೊಳ್ಳೆ ನನ್ನ ಸೊಸೆ ಕುಟ್ಟು ಹೇಳಿದಳಂತೆ. ನಾನು ಬೋದೆ ಆಡ್ದೆ ನನ್ನ ಸೊಸೆಗೆ ಅಂದ್ಬಿಟ್ಟು. ಅಲ್ಲ ಇಂಥ ಮುಳ್ಳಿಯವ್ರು ಇದ್ಬಿಟ್ರೆ ಊರು ದರಾದಂಗೆ ಅವ್ವ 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 ಏನೋ ಅನ್ಕೊಬಿಟ್ಟಿದೆ. ಹಿಂಗ ತಂದು ಮಡ್ಗದವಳು ಮಾತಾಡಕ್ಕೆ ಮಾತೇ ಗೊತ್ತಿಲ್ಲ ನನಗೆ. ನೀನು ಮಾತಾಡಿರೋದು ನಿಜವೇ, ಅವಳು ಹೇಳ್ತಿರೋದು ನಿಜವೇ ಇಲ್ಲ ಅಂತ ಅನ್ನಕ್ಕದ ಸಿಗಾಕತ್ತೀನಿ ಹೇಳಿಸ್ತೀನಿ ನಡಿ ಅಂದ್ಬಿಟ್ಟು ಎಳ್ಕೊಂಡು ಹೋದ್ರೆ ಏನು ಮಾಡನೆ? ಅಯ್ಯಪ್ಪ ಇವು ಸರಿಯಾದ ಗುರ್ಸಟಿ ಏನೋ ಕಷ್ಟ ಸುಖ ನಾಲ್ಕು ಜನ ಮಾತಾಡ್ತಾರೆ. ಯಾರು ಮಾತಾಡ್ದಾನೆ ಇದ್ದಾರಪ್ಪ? ಇನ್ನೊಬ್ರು ಸುದ್ದಿ ಮಾತಾಡ್ದಾನೆ ಇದ್ದಾರೆ, ಮನೆಯವ್ರ ಸುದ್ದಿ ಮಾತಾಡ್ದಾನೆ ಇದ್ದಾರೆ, ಮಾತಾಡ್ದಂಬಿಟ್ಟು ಹಿಂಗೆ ಸಿಕ್ಸಾರ ಅವಳೆ ಅಂತವಳು ಇರ್ಬೇಕು ಹೇಳಿ ಮತ್ತೆ ಕಮ್ಲಿ. ಅದಕ್ಕೆ ಏನು ಮಾಡಿ ಸರಿಯಾಗಿ ಇಳ್ಸೋನು ಇಳ್ಸೋಕ್ಕೂ ಗೊತ್ತಿಲ್ವಲ್ಲ, ಇನ್ನು ಹೇಳ್ಬಿಟ್ಟಿದೆಯಲ್ಲ ಕನ್ಕೊಂಡು ತಿರ್ಗ ತಿರ್ಗ ದೊಡ್ಡದು ಮಾಡ್ಲಾ? ಇನ್ನು ನಮ್ಮ ಸುಬ್ಬನ್ ಗೊತ್ತಾಗ್ಬಿಟ್ರೆ ಬಿಟ್ಟದ ನನ್ನ ನಾನು ಇರ್ತಿ ಬಗ್ಗೆ ಯಾಕೆ ಮಾತಾಡಿದ್ದೀನಿ ಅನ್ಕೊಂಡು ಕುಣಿತಾನೆ. ಅದಕ್ಕೆ ಯಾರು ಹೇಳಕ್ ಹೋಗ್ಬೇಡಿ ಸುಬ್ಬನ್ಗೆ. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.